ಯಾವ ಮೂರ್ತಿಯನ್ನು ಮಾಡಿಕೊಳ್ಳಬಾರದು. ಆಕಾಶದಲ್ಲಾಗಲಿ, ಭೂಮಿಯಲ್ಲಾಗಲಿ, ಭೂಮಿಯ ಕೆಳಗಣ ನೀರಿನಲ್ಲಾಗಲಿ ಇರುವ ಯಾವುದರ ರೂಪವನ್ನು ಮಾಡಿಕೊಳ್ಳಬಾರದು. ಅವುಗಳಿಗೆ ಅಡ್ಡಬೀಳಲೂ ಬಾರದು, ಪೂಜೆ ಮಾಡಲೂ ಬಾರದು. ಹೆಚ್ಚಿನ ಸಭೆಗಳು ಕ್ರೈಸ್ತಧರ್ಮದ ಸಂಕೇತವಾಗಿ ಶಿಲುಬೆಯನ್ನು ಹೊಂದಿವೆ. ಎಷ್ಟಾದರೂ ಆದಿ ಸಭೆಯ ಕ್ರೈಸ್ತಧರ್ಮದ ಸಂಕೇತವಾಗಿ ಶಿಲುಬೆಯನ್ನು ಬಳಸಲಿಲ್ಲ. ಆದಿ ಸಭೆಯ ಸಮಯದಲ್ಲಿ ಶಿಲುಬೆಯು ಮರಣದಂಡನೆಯಲ್ಲಿರುವ ಅಪರಾಧಿಗಳಿಗೆ ಮರಣದಂಡನೆ ಸಾಧನವಾಗಿತ್ತು. ಸಾಮಾನ್ಯ ಅನುಭವದಂತೆ ಶಿಲುಬೆ ಮೇಲೆ ಏರಿಸುವ ಕಠೋರ ಸತ್ಯದಿಂದ ಸುತ್ತುವರಿದಿದ್ದ ಆದಿ ಕ್ರೈಸ್ತರಿಗೆ ಭಾವುಕತೆಯಿಂದ ಶಿಲುಬೆಯನ್ನು ಅಲಂಕರಿಸುವ ಯಾವ ಅಪಾಯವೂ ಇರಲಿಲ್ಲ. ಮೂಲತಃ ಶಿಲುಬೆಯು ಅನ್ಯಜನರ ಧರ್ಮವನ್ನು ಸಂಕೇತಿಸುವ ವಿಗ್ರಹವಾಗಿತ್ತು. ಕ್ರೈಸ್ತ ಯುಗಕ್ಕೆ ಬಹಳ ಹಿಂದೆಯೇ ಶಿಲುಬೆಯ ರೂಪಗಳನ್ನು ಧಾರ್ಮಿಕ ಅಥವಾ ಇತರ ಚಿಹ್ನೆಗಳಾಗಿ ಬಳಸಲಾಗುತ್ತಿತ್ತು. ಕಾನ್ಸ್ಟಂಟೈನ್ ಸಮಯದಲ್ಲಿ ಕ್ರೈಸ್ತರು ಸಾರ್ವಜನಿಕವಾಗಿ ಶಿಲುಬೆಯನ್ನು ಬಳಸುವುದನ್ನು ಸ್ವೀಕರಿಸಿದರು. ಕ್ರೈಸ್ತ ಸಭೆ ಅನ್ಯಜನರ ಧರ್ಮದ ಸಂಕೇತವಾದ ಶಿಲುಬೆಯನ್ನು ಸ್ವೀಕರಿಸಿತು. ಜನರು ಅನ್ಯಜನರ ಧರ್ಮದ ಸಂಕೇತವನ್ನು ಮಾಡಿ ಅದನ್ನು ಪೂಜಿಸಿದಾಗ ಅವರು ನಾಶವಾದರು. ಅಶೇರಸ್ತಂಭಗಳನ್ನು ವಿಗ್ರಹಗಳನ್ನು ಪೂಜಿಸುವವರಾದರು. ಅವರ ಈ ಅಪರಾಧದ ದೆಸೆಯಿಂದ ಯೆಹೂದದ ಮೇಲೆಯೂ ಯೆರೂಸಲೇಮಿನ ಮೇಲೆಯೂ ದೈವಕೋಪವುಂಟಾಯಿತು. ಹಾಗಾದರೆ ವಿಗ್ರಹಗಳನ್ನು ಆರಾಧಿಸುವುದು ನಾಶನಕ್ಕೆ ಮುನ್ನಡೆಸುತ್ತದೆ ಎಂದು ತಿಳಿದಿದ್ದರೂ ಇಸ್ರಾಯೇಲ್ಯರು ವಿಗ್ರಹಗಳನ್ನು ಏಕೆ ಆರಾಧಿಸಿದರು? ಅದೇಕೆಂದರೆ ಅವರು ವಿಗ್ರಹಾರಾಧಕರಿಂದ ಮೋಸ ಹೋಗಿದ್ದರು. ವಿಗ್ರಹಾರಾಧಕರು ಐಗುಪ್ತದ ವಿಗ್ರಹವನ್ನು ದೇವರೆಂದು ನಂಬುವಂತೆ ಇಸ್ರಾಯೇಲ್ಯರನ್ನು ವಂಚಿಸಿದರು ಮತ್ತು ವಿಗ್ರಹವನ್ನು ಆರಾಧಿಸಲು ಅವರನ್ನು ಪ್ರಚೋದಿಸಿದರು. ಇಂದಿಗೂ ಸಹ ವಿಗ್ರಹಾರಾಧಕರು ಶಿಲುಬೆಯನ್ನು ಕ್ರೈಸ್ತಧರ್ಮದ ಸಂಕೇತ ಮತ್ತು ಯೇಸುವಿನ ತ್ಯಾಗದ ಸ್ಮರಣೆ ಎಂದು ನಂಬಲು ಜನರನ್ನು ಮೋಸಗೊಳಿಸುತ್ತಾರೆ. ಹಾಗಾಗಿ ಅವರು ಒಂದು ವಿಗ್ರಹವಾದ ಶಿಲುಬೆಯನ್ನು ಆರಾಧಿಸಬಹುದು. ಆದ್ದರಿಂದ ನೀವು ಪ್ರತಿಮೆಯನ್ನು ಆರಾಧಿಸುವಾಗ ಅದು ದೇವರನ್ನು ಅಥವಾ ಜೀವಿಯನ್ನು ಪ್ರತಿನಿಧಿಸುತ್ತದೆ ಎಂದು ನೀವು ಭಾವಿಸಿದರೆ ನೀವು ಈಗಾಗಲೇ ಮೂಢನಂಬಿಕೆಯಿಂದ ಆಕರ್ಷಿತರಾಗಿದ್ದೀರಿ. ಶಿಲ್ಪಿಯ ಕೆಲಸವಾಗಿರುವ ಮರದ ವಿಗ್ರಹವು ಲೋಹ ವಿಗ್ರಹವು ಯೆಹೋವನಿಗೆ ಹೇಯವಾದದ್ದರಿಂದ ಅವನ್ನು ಮಾಡಿಸಿ ಗೋಪ್ಯವಾಗಿ ನಿಲ್ಲಿಸಿಕೊಂಡವನಾದರೂ ಶಾಪಗ್ರಸ್ತ ಅನ್ನಲಾಗಿ.
ಶಿಲುಬೆಯನ್ನು ಮಾಡಿ ಆರಾಧಿಸುವವರು ನಾಶವಾಗುತ್ತಾರೆ. ಕ್ರಿಸ್ತನಿಂದ ಸ್ಥಾಪಿಸಲ್ಪಟ್ಟ ಹೊಸ ಒಡಂಬಡಿಕೆಯನ್ನು ನಂಬಿರಿ ಮತ್ತು ಕ್ರಿಸ್ತನ ರಕ್ತದಲ್ಲಿ ಭಾಗವಹಿಸುವ ಮೂಲಕ ರಕ್ಷಣೆ ಸ್ವೀಕರಿಸಿ.